ಸುದೀರ್ಘ 33 ವರ್ಷ ಶಿಕ್ಷಕನಾಗಿ ಸೇವೆ ಸಲ್ಲಿಸಿ ಸೇವೆಯಿಂದ ನಿವೃತ್ತಿ ಹನುಮಂತ್ ನಾವಿ. ವಿದ್ಯಾರ್ಥಿಗಳ ಉಜ್ವಲ ಭವಿಷ್ಯ ರೂಪಿಸಲು ತಮ್ಮ ಜೀವನವನ್ನೇ ಮುಡುಪಾಗಿಟ್ಟ ಶಿಕ್ಷಕ ಹನುಮಂತ್ ನಾವಿಯವರು ಮುಂದಿನ ನಿವೃತ್ತಿ ಬದುಕು ಆಯುಷ್ಯ, ಆರೋಗ್ಯ, ಸುಖ ಸಮೃದ್ಧಿಯಿಂದ ಕೂಡಿರಲಿ ಎಂದು ಶಿಕ್ಷಕ ಬಿಎಲ್ ಗಂಟಿ ಹೇಳಿದರು. ಪಟ್ಟಣದ ಸಮೀಪ ಯಲ್ಪಾರಟ್ಟಿ ಗ್ರಾಮದ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಸಭಾಭವನದಲ್ಲಿ ಸೇವಾನಿವೃತ್ತಿ ಅಭಿನಂದನಾ ಕಾರ್ಯಕ್ರಮವು ಅತ್ಯಂತ ಯಶಸ್ವಿಯಾಗಿ ಜರುಗಿತು. ಪ್ರಧಾನ ಗುರುಮಾತೆ ಪಿ ಮಾಲಾ ಮಾತನಾಡಿ, ನಿಮ್ಮ ಅನುಭವದ ಮೂಲಕ ವಿದ್ಯಾರ್ಥಿಗಳಿಗೆ ಅಕ್ಷರದ ಜ್ಞಾನದ ಅಮೃತವನ್ನು ಉಣಬಡಿಸಿ ಇಂದು ನಿವೃತ್ತಿಯಾಗುತ್ತಿರುವ ಹನುಮಂತ ನಾವಿಯವರ ಸೇವೆ ನಿಜಕ್ಕೂ ಶ್ಲಾಘನೀಯ ಎಂದು ಹೇಳಿದರು. ಸುದೀರ್ಘ 33 ವಸಂತಗಳ ಶಿಕ್ಷಕ ಸೇವೆ ಸಲ್ಲಿಸಿ ಹಲವಾರು ವಿದ್ಯಾರ್ಥಿಗಳಿಗೆ ಅಕ್ಷರದ ಜ್ಞಾನ ಧಾರೆ ಎರೆದು ದೇಶಕ್ಕೆ ಕೊಡುಗೆ ನೀಡಿ ನಿವೃತ್ತಿಯಾದ ಹನುಮಂತ ನಾವಿ ದಂಪತಿಗಳಿಗೆ ಶಾಲೆಯ ಪ್ರಧಾನ ಗುರುಗಳು, ಶಿಕ್ಷಕರು, ಶಿಕ್ಷಕಿಯರು ಹಾಗೂ ಸಾರ್ವಜನಿಕರು ಸತ್ಕಾರ ಸಲ್ಲಿಸಿ ಬೀಳ್ಕೊಟ್ಟರು. ಇದೇ ಸಂದರ್ಭದಲ್ಲಿ ಮಲಕಾರಿ ದಳವಾಯಿ, ರವಿ ಕೌಟ್ಕೋಪ್, ಶ್ರೀಧರ್ ಚೌಗ್ಲಾ, ಕಾರ್ಯದರ್ಶಿ ಶ್ರೀಕಾಂತ್ ರಾಯಮನೆ, ಹನುಮಂತ್ ಬೆಳ್ಳುಳ್ಳಿ, ನಿರ್ಮಲಾ ಬರಡಗಿ, ಎಂಬಿ ಜಾರಿ ಪಾಟೀಲ್, ಆರ್ಆರ್ ಮಣ್ಣೂರ್, ಸುಲೇಮಾನ್ ಶೇಖ್ ಉಪಸ್ಥಿತರಿದ್ದರು. ಪಿಎಸ್ ದೊಡ್ಡಮನಿ ನಿರೂಪಿಸಿದರು. ಪಿಡಿ ಬಡಿಗೇರ್ ವಂದಿಸಿದರು. ವರದಿಗಾರ ಹನುಮಂತ ಸನ್ನಿಕೆರೆ, ಫಸ್ಟ್ ನ್ಯೂಸ್, ರಾಯಬಾಗ್.
ನಮಸ್ಕಾರ ಮಾಡಬೇಕು, ಪೂಜೆ ಭಾವನೆ ಬರಬೇಕು. ಜಾಲಿಗಿಡ ಎತ್ತರಕ್ಕೆ ಬೆಳೀತಾ ಅಂದ್ರೆ ತನ್ನಷ್ಟಕ್ಕೆ ತಾನೇ ಎತ್ತರವಾಗಿ ಬೆಳ್ಕೊಂತ ಹೋಗೋದು ಅಲ್ಲ, ತಾನಷ್ಟೇ ಎತ್ತರಕ್ಕೆ ಬೆಳೆಯುತ್ತೆ. ಆದ್ರೆ ಬೇರೆಯವರು ಅದನ್ನ ಪೂಜೆನೂ ಮಾಡೋದಿಲ್ಲ, ಅದ್ರ ಬಗ್ಗೆ ನಮಗೆ ಪೂಜೆ ಭಾವನೆನೂ ಬರೋದಿಲ್ಲ. ಅಂದ್ರೆ ಏನರ್ಥ? ತುಳಸಿ ಗಿಡ ಇಷ್ಟ
ನಮ್ಮಯ ಜೀವನ ನನ್ನ ಒಲುಮೆಯ ದೇವನಿಗೆ ಶಿರಬಾಗುತ ನಮಿಸುವೆವು. ಸೃಷ್ಟಿಕರ್ತನೆ ಪ್ರಿಯದಾತನೆ ನಿನ್ನ ಹೊಗಳಿ ಕೊಂಡಾಡುವೆವು.
ಅವರ ತೋರಿಸ್ಕೊಂಡದ್ದು ಒಂದು ಸೆಕೆಂಡ್ ಸಹಿತ ಕಂಡು ಬಂದಿಲ್ಲ. ನಮ್ಮೊಟ್ಟಿಗೆನೆ ನಮ್ಮಂತೆಯೇ ಶಿಕ್ಷಕರಾಗಿ ಅವರು ಸೇವೆಯನ್ನು ಸಲ್ಲಿಸಿದ್ರು. ಮಕ್ಕಳಿಗೆ ತಮ್ಮ ಕೈಲಾದ ಮಟ್ಟಿಗೆ ಎಷ್ಟು ಸಾಧ್ಯವೋ ಅಷ್ಟು ಕನ್ನಡ ಹಾಗೂ ವಿಜ್ಞಾನ ವಿಷಯಗಳನ್ನು ಮನದಟ್ಟಾಗುವ ಹಾಗೆ ಬೋಧನೆಯನ್ನು ಮಾಡಿದ್ದಾರೆ. ಅದರ ಒಂದು ವೃತ್ತಿ ಜೀವನದ ಸಫಲತೆಯ ಸುಖ, ಆತ್ಮ ಆನಂದ ಅವರಿಗೆ ಸಂಪೂರ್ಣವಾಗಿ ಸಿಕ್ಕಿದೆ ಅಂತಕ್ಕಂಥದ್ದು ನನಗನ್ಸುತ್ತೆ. ಯಾಕಂದರೆ ನಾನು ಡ್ಯೂಟಿ ಮಾಡಿದ ಟೀಚರ್ ನನಗೆ ಸಫಿಷಿಯೆಂಟ್ ಇದೆ ಅಂತ ಹೇಳೋರು. ಅವರು ಇಷ್ಟೆಲ್ಲ ಕೆಲಸನ ಇಲ್ಲಿವರೆಗೂ ನಿರ್ವಹಿಸ್ಕೊಂಡು ಬರಲಿಕ್ಕೆ ಸಹಕಾರ ನೀಡಿರ್ತಕ್ಕಂತಹ ಅವರ ಶ್ರೀಮತಿಯವರಿಗೂ, ಅವರ ಪುತ್ರಿಯರಿಗೂ, ಅವರ ಚಿರಂಜೀವಿಗೂ ನಾವು ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನು ಹೇಳ್ತೀನಿ. ಈ
ಇನ್ನು ಮುಂದೆ ನಾವಿ ಸರ್ ರಿಟೈರ್ಮೆಂಟ್ ಆದ ನಂತರವೂ ಕೂಡ ನಮಗೆ ಮಗ್ಗಿ ಬಾಯ್ಪಾಠ ಇರಲೇಬೇಕು ಎಂದು ಹೇಳಿದ್ದಾರೆ. ಅವರ ಮಾತುಗಳನ್ನು ನಾವು ಪಾಲಿಸಿಕೊಂಡು ಮುಂದೆ ಮಗ್ಗಿ ನಾವಿನ್ನು ಬಾಯ್ಪಾಠ ಹಾಕುತ್ತೇವೆ.
ಶಿಕ್ಷಕ ವೃತ್ತಿಯ ಜೀವನದಲ್ಲಿ ಸಾವಿರಾರು ಮಕ್ಕಳ ಜೀವನಕ್ಕೆ ದಾರಿದೀಪವಾಗಿ ಸಂತೃಪ್ತವಾದ ಶಿಕ್ಷಕ ಸೇವೆಯನ್ನ ನಿರ್ವಹಿಸಿದ್ದಾರೆ. ಅವರ ಈ ಹಾದಿಯಲ್ಲಿ ಹಲವಾರು ಸಂಕಷ್ಟಗಳನ್ನ ಎದುರಿಸಿ ಸಾರ್ಥಕ ಸೇವೆಯನ್ನ ನೀಡಿದ್ದಾರೆ.
ಓಕೆ ಸರ್, ನೋಡ್ರಿ, ಈಗ ಇಂಜಿನಿಯರ್ ಆಗಿ ಬೆಳಗಾವದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅದ ನಿಮ್ಮೊಂದಿಗೆ ದುಡಿದಿರ್ತಕ್ಕಂಥ ಫಲ ಯಾರಿಗೆ ಸಿಕ್ಕತ್ತೆ ಅಂತ ಕೇಳಿದ್ರೆ, ಇವತ್ತ ನಿಮ್ಮೊಂದಿಗೆ ದುಡಿದಿರ್ತಕ್ಕಂಥ ಫಲ ಮಕ್ಕಳ ಭವಿಷ್ಯಕ್ಕಾಗಿ ಇಡೀ ತಮ್ಮ ಹಗಲಿರುಳು ತಮ್ಮ ಜೀವನವನ್ನು ಮುಡುಪಾಗಿಟ್ಟು ವಿದ್ಯಾರ್ಥಿಗಳ ಭವಿಷ್ಯಕ್ಕಾಗಿ ಇಡೀ ಬಹುಶಃ ತನುಮನ ಧನವನ್ನು ಅರ್ಪಿಸಿದವರು ಬೆರಳೆಣಿಕೆಯ ಶಿಕ್ಷಕರಲ್ಲಿ ಗೌರವಾನ್ವಿತ ಗುರುಗಳು ಯಾರಾದ್ರೂ ಇದ್ರೆ ಅದು ನಮ್ಮ ನಾವಿ ಸರ್ ಅಂತ ಬಹಳ ಅಭಿಮಾನದಿಂದ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ. ಪುಟಾಣಿಗಳು ತಮಗೆಲ್ಲರಿಗೂ ಗೊತ್ತಿರಬೇಕು.
ಸಹಿತ ಇಲ್ಲಿವರೆಗೆ ಪಡ್ಕೊಂಡಾರ, ನಮ್ಮೆಲ್ಲರ ಶಿಕ್ಷಕರು ಸಹಿತ ಪಡ್ಕೊಂಡಾರ, ಅದು ನಮ್ಮ ಭಾಗ್ಯ. ಮತ್ತು ಇನ್ನೊಂದು ನನ್ನ ಭಾಗ್ಯ ಏನಪ್ಪ ಅಂತಂದ್ರೆ, ಮೂರು ಅಜ್ಜಗಳ ಕ್ಷೇತ್ರದಾಗ ಕೆಲಸ ಮಾಡುವಂಥ ಸಾಮರ್ಥ್ಯ. ಇನ್ನೊಂದು ನಮ್ಮ ಜಾಂಟಿ ಸರ್ ಹೇಳ್ರು, ಅತ್ನಿ ಮುರುಗೇಂದ್ರ ಅಜ್ಜ ಅಂತ, ಅದು ನೆನಪಿರಲಿಲ್ಲ ನನಗೆ. ಹುಟ್ಟಿದ ಊರದು ನನಗವ ಮೂರು ಅಜ್ಜ. ಯಾಕಂದ್ರೆ ದೇವ್ರಕೊಂಡ ಅಜ್ಜನ ಗುಡಿ ಮುಂದೆ ಹಾಸೆ ಸಾಲಿಗೆ ಹೋಗ್ತಿದ್ನಿ. ಮುಂದೆ ಆ ಗುಡಿ ಮುಂದೆ ಹಾಸೆ ಶಿಕ್ಷಕ ವೃತ್ತಿ ಪ್ರಾರಂಭ ಮಾಡಿದ್ನಿ. SVS ಒಳಗೆ 14 ವರ್ಷಗಳು ಸೇವೆ ಸಲ್ಲಿಸಿದ್ನಿ. ಭಾಳ ಮನಮುಟ್ಟಿ, ಯಾಕಂದ್ರೆ ನಾ ಭಾಳಷ್ಟು ವಿದ್ಯಾರ್ಥಿಗಳಿಗೆ ಹೇಳ್ತಿದ್ವಿ, 25 ಹುಡುಗರು ಇದ್ವು ಮೊದಲು. ನಾವು ಜಾಗ ಸ್ವಲ್ಪ ಪನಿಷ್ಮೆಂಟ್ ಕೊಟ್ಟರೆ ಎಲ್ಲ ಹೋಗ್ಬಿಡ್ತಿದ್ವು. ಮತ್ತು ಮನೆ ಮನೆ ಅಡ್ಡಾಡ ಹುಡುಗರನ್ನೆಲ್ಲ ಎಳ್ಕೊಂಡು ಬರ್ತಿದ್ವಿ, ಮತ್ತು ಪನಿಷ್ಮೆಂಟ್ ಕೊಡ್ತಿದ್ವಿ, ಮತ್ತೆ ಹೊಡಿತಿದ್ವಿ. ಇದು ವರ್ಷ ತನಕ ನಡೀತು. ಇದು ಹೆಂಗಾತಪ್ಪ ಅಂತಂದ್ರೆ, ಆ ಎಲ್ಲ ವಿದ್ಯಾರ್ಥಿಗಳು ಹೆಂಗೆ ಪಾಸ್ ಆದ್ರಂದ್ರೆ ಪರ್ಸೆಂಟೇಜ್ ಮೇಲೆ ಹಾಯಿ. ಹಿಂಗಾಗಿ ಪಾಸ್ ಆದ ಕೂಡಲೇ SVSದಾಗ ಕ್ಯೂ ಹಚ್ಚಿ ಎಕ್ಸಾಮ್ ತೊಗೊಂಡ ಪರೀಕ್ಷೆ ನಡೆಸಿ ಸೀಟಿ ಇಡ್ತಿದ್ವಿ. ನಾವು ಸೀಟ್ ಇಡ್ತಿದ್ವಿ, ಆ ಸೀಟಿದ ಆಧಾರ ಪಾಸ್ ಆದವ್ರು ಮಾತ್ರ ತೊಗೋತಿದ್ವಿ. ಇಂಥ ಒಂದು ಮಟ್ಟಕ್ಕೆ ಬರ್ಬೇಕಾದ್ರೆ ಆ ವಿದ್ಯಾರ್ಥಿಗಳ ಕಾರಣ. ಆ ವಿದ್ಯಾರ್ಥಿಗಳ ಶಾಲೆಯನ್ನು ತಾವು ಬೆಳೆದಲ್ದ ಶಾಲೆಯನ್ನು ಬೆಳೆಸಿ, ಊರನ್ನು ಬೆಳೆಸಿ, ತಂದೆ ತಾಯಿಗಳನ್ನು ಬೆಳೆಸಿ, ಒಟ್ಟು ಟೋಟಲಿ ಗುರುವನ್ನು ಬೆಳೆಸ್ಯಾರಲ್ಲ, ಅದು ಭಾಳ ಪುಣ್ಯ ಅನಿಸ್ತದೆ. ದೇವ್ರ.
ಒಂದು ನಿಮಿಷ ಸರ, ಆ ಫೋಟೋ ಈ ಕೈಲಿ ಇಟ್ಕೊರಿ, ಹಣ್ಣು ಬಿಟ್ಟು ಈ ಕೈಲಿ ಇಟ್ಕೊರಿ.
ಅಡ್ಡಾಡಿಡ್ರಿ ಸರ್, ಅಡ್ಡಾಡ್ರಿ, ನಿಮ್ಮ ಮುಖಾನು ಕಾಣ್ತದೆ.
ಸರ್, ಇಲ್ಲಿ ನೋಡ್ರಿ ಸರ್.
ಸರ್ ಇನ್ನೊಮ್ಮೆ ಶಾಲೆಯ ವತಿಯಿಂದ ಗೌರವವನ್ನು ಸಲ್ಲಿಸಬೇಕು. ಜೋರಾದ ಚಪ್ಪಾಳೆ ಬರ್ಬೇಕು.
ಈಗ ಮುಂದಿನದಾಗಿ ಯಲಬರಟ್ಟಿ ಗ್ರಾಮ.